ಪುನಃ ಅದ್ರ ಬಗ್ಗೆ ಮಾತಿಲ್ಲ. ನಾವು ಕಾಲ್ ಮಾಡಿದಾಗ ಅವರು ಅಂದರು, ನಾವು ಮದುವೆ ಮಾಡ್ಸೋಕೆ ಸಿದ್ಧ ಇಲ್ಲ, ಏನೇ ಇದ್ದರೂ ಸೆಟ್ಲ್ಮೆಂಟ್ ಅನ್ನೋದಕ್ಕೆ ಮಾತ್ರ ಬನ್ನಿ ಅಂತ ಹೇಳಿದ್ದಾರೆ ಸರ್.
ಈಗ ಈಗ ಏನಾಗಬೇಕಮ್ಮ ಈಗ ನಿಮಗೆ?
ಸರ್, ನನಗೆ ಎಂಟು ವರ್ಷಗಳಿಂದ ಈ ಥರ ಎಲ್ಲ ಮೋಸ ಆಗಿದೆ. ಅದು ಅಲ್ಲದೆ ನನ್ನ ವಿಷಯನ ಎಲ್ಲ ಕಡೆನೂ ಅಪಪ್ರಚಾರ ಮಾಡಿಬಿಟ್ಟಿದ್ದಾರೆ. ದುಡ್ಡು ತೊಗೊಂಡಿದ್ದೀನಿ, ಹದಿನೈದು ಲಕ್ಷ ಕೊಟ್ಟು ಸೆಟ್ಲ್ಮೆಂಟ್ ಮಾಡಿದ್ದೀವಿ, ಈ ಥರ ಎಲ್ಲ ಅಪಪ್ರಚಾರ ಒಂದು ಹೆಣ್ಣಿನ ಮೇಲೆ ಹೊರಿಸಿದ್ದಾರೆ ಸರ್. ನನಗೆ ಅನ್ಯಾಯ ಆಗಿದೆ, ನಂಗೆ ಮಂಜು ಕಡೆಯಿಂದ ನ್ಯಾಯ ಬೇಕು ಸರ್.
ಏನು ನ್ಯಾಯ ಬೇಕು? ನ್ಯಾಯ
ನನ್ನನ್ನು ಅವನು ಮದುವೆ ಆಗಬೇಕು ಸರ್. ಮದುವೆ ಆಗ್ತೀನಿ ಅಂತ ನಂಬಿಸಿ ಇಷ್ಟೆಲ್ಲ ಮೋಸ ಮಾಡಿದ್ದಾನೆ. ಅವಾಗ ಇಷ್ಟ ಇತ್ತು, ಇವಾಗ ಇಷ್ಟ ಇಲ್ಲ ಅಂದರೆ ನಾವು ಹೆಣ್ಮಕ್ಳು ಯಾವ ಥರ ಸರ್?
ಈಗ ಫಿಸಿಕಲಿ ನಿಮ್ಮನ್ನ ಬಳಸ್ಕೊಂಡಿದ್ನಾ?
ಹೌದು ಸರ್, ಬಳಸ್ಕೊಂಡಿದ್ದಾನೆ.
ಹಾಂ, ಎಷ್ಟು ವರ್ಷದಿಂದ ಹಂಗೆ ಬಳಸ್ಕೊಂಡೆ ಫಿಸಿಕಲಿ?
ಅವನು ಒಂದು ಫೈವ್ ಇಯರ್ಸಿಂದ ಸರ್.
ಫಿಸಿಕಲಿ ಅಂದರೆ ಮದುವೆ ಆಗ್ತೀನಿ ಅಂತಾನೆ ಬಳಸ್ಕೊಂಡಿದ್ರಾ?
ಹೌದು ಸರ್. ಹೌದು ಸರ್, ಮದುವೆ ಆಗ್ತೀನಿ ಅಂತಲೇ ನಂಬಿಸ್ಬಿಟ್ಟು ಸರ್.
ಏನು ಕೆಲಸ ಮಾಡ್ತಿದ್ರು ಅವರು?
ನನಗೆ ಹೇಳಿದ್ದಿದ್ದು ಒಂದು ಟ್ರಾವೆಲ್ ಏಜೆನ್ಸಿಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಿದ್ದು.
ಹಾಂ,
ಬಟ್ ವಾಸ್ತವತ ನನಗೆ ಐದು ತಿಂಗಳಾದ್ಮೇಲೆ ಗೊತ್ತಾಯಿತು ಅವನು ಗುಜ್ರಿ ಅಂಗಡೀಲಿ ಕೆಲಸ ಮಾಡ್ತಾಯಿದ್ದಾನೆ. ಆಮೇಲೆ ಅವ್ನ ಕ್ವಾಲಿಫಿಕೇಷನ್ ಬಂದು ಎಸ್ ಎಲ್ ಸಿ ಅಂತ ಅವಾಗ ಗೊತ್ತಾಗಿದ್ದು ಸರ್ ನನಗೆ.
ನಿಮ್ಮ ನಿಮ್ಮೂರೇ ಆಗಿ ನೀವು ಅಷ್ಟು ಲವ್ ಲವ್ ಮಾಡ್ತಿದ್ರು ಗೊತ್ತು.
ಅಂದರೆ ನನಗೆ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಿದ್ದು ಸರ್.
ಹಾಂ, ಅಲ್ಲಿ ಊರಲ್ಲಿ ಇರ್ತಿರ್ಲಿಲ್ಲ ಅವರು?
ಇಲ್ಲ ಸರ್, ಬೆಂಗಳೂರಲ್ಲೇ ಇರ್ತಾ ಬೆಂಗಳೂರಲ್ಲಿ ಇರ್ತಿದ್ದಿದ್ದು, ವೀಕೆಂಡಲ್ಲೆಲ್ಲ ಊರಿಗೆ ಬರ್ತಾಯಿದ್ದ ಸರ್.
ಅವಾಗ ಸಿಗ್ತಿದ್ರಾ ನಿಮಗೆ?
ಹಾಂ ಸರ್, ಸಿಗ್ತಾಯಿದ್ದ.